ಏನ
ಎಲ್ಲಿಗಿ?
ಹೇಯ್ ನೀವು ಕುಂದ್ರ ಒಮ್ಮರೆ, ನೀ ಎಷ್ಟು ರೊಚ್ಚಿ ಐತಿ?
ಸಟಿಗ್ ನಾ ಬರಂಗಿಲ್ಲಪ್ಪ, ಇವ್ ಅದಾರ ಕರ್ಕೊಂಡೋರಿ.
ಏ ನಾವೇನು ಹೋದ್ರೇನ್ ತಪ್ಪಿಲ್ಲ, ಅಣ್ಣತಮ್ರ ಅಣ್ಣತಮ್ರ ನಾವು ಶೇರ್ ಮಾಡ್ಕೊಂಡು.
ಅವ ದಿನ ಸೆಟ್ಟಿಗೆ ಹೋಗಿ ಬರ್ತಾನ, ಒಂದೊಂದು ಪ್ರೋಗ್ರಾಮ್ ಒಂದೊಂದು ಸೆಟ್ಟಿಗೆ ಹೋಗಿ ಬರ್ತಾನ.
ಒಂದ್ ಮಾತು ಹೇಳ್ತೀನಿ ಕೇಳಿಲೆ, ಸುಖದಾಗಟ್ಟ ಬರೋ ಸ್ನೇಹಿತಲ್ಲ, ಕಷ್ಟದಾಗೂ ಭಾಗ್ಯಕ್ಕಲ್ಲ ಅವ ನಿಜವ ಸ್ನೇಹಿತ.
ಹಾ ಹೇಳು. ನೋ ಚಾನ್ಸ್, ಅದೆಲ್ಲ ಸುಳ್ಳ. ನಾವು ಅವರು ಬರಂಗಿಲ್ಲ, ನಾವು ಬರ್ತೀವಿ. ನಾವು ಕಷ್ಟದಾಗ.
ನೂರ ನೂರ ಇಪ್ಪತ್ತು ರೂಪಾಯಿ ಇತ್ತ ನಮ್ಮ ಮೊದಲ ಗಣಮಕ್ಕಳ ಜೀವನ ನೋವು ಹೆಂಗೋ ಮರಿತಿದ್ವಿ ನಾವು. ಇವ್ರು ಯಾವಾಗ ಚಲೋ ಮಾಡಿದ್ರೆ ಯಾವ ನೂರ ಮೂವತ್ತು ರೂಪಾಯಿ ಆಗೈತಿ ಈಗ.
ಹಾ, ಏನದು
ಏನ
ಬೇರೆ ನಮ್ ಕಷ್ಟ ಯಾರು ಹೇಳೋಣ ಮರ.
ಬೀರ?
ಕುಡ್ದು ಕುಡ್ದು ಆರೋಗ್ಯ ಹಾಳು ಮಾಡ್ಕೋಬೇಡ್ರಿ, ಚಂದ ಇರ್ರಿ.
ನೀವು
ಮೂವತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮ್ಗ ಇಟ್ಟು ತಿನ್ನಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕೊಟ್ಟ ಕ್ವಾರ್ಟರ್ ಕೊಡಿ ಮಕ್ಕಳು ನಾವು.
ಆ ಕ್ವಾರ್ಟರ್ ಕುಡಿಯಕ ರೊಕ್ಕ ಕೊಡೋದ ನಾವು, ಅದನ್ನ ತಿಳ್ಕೊಬೇಕು ನೀವು ಮತ್ತ.
ಈಗ ನಿನ್ನ ತೊಗೊಂಡ್ರೆ ಅಕ್ಕಿ ಫ್ರೀ ಏನ?
ಏ ಹಂಗಿಲ್ಲದ, ಹಂಗಿಲ್ಲದ.
ನನಗ ಇಬ್ಬಿಬ್ರ ಅಂದ್ರೆ ಆಗಿ ಬರ್ಲಿವ,
ಇಲ್ಲ ಇಲ್ಲ. ಹಾ ಮತ್ತೆ
ಆ ನಾಲ್ಕ್ ನಾಲ್ಕ್ ಜನ ಜೊತೆ ಮಾತಾಡ್ತಾನವ.
ಒಬ್ಬೊಬ್ರ ಬರ್ರಿ. ಬೇ ಆಯಿ ನೀನಾರ ಮುದುಕಿ ತಿಳಿಸಿ ಹೇಳ ಬೇ ಅವರಿಗೆ, ಹಿರಿಯ ಮನುಷ್ಯ ಹೇಳಕ್ಕಿದಿ. ಆ ಚಸ್ಮಾಕಂದ್ರ ನೋಡ, ನಮ್ಮ ಅಮ್ಮನ ಕೇಳಿ ಹೇಳ್ತಾಳೆ. ಆಯಿ ತಂಡ ಐತೈತಿ, ಏನಾಗ್ಬೇಕು ನನಗ ಅಮ್ಮ ಆಗ್ಬೇಕನ?
ಅಜ್ಜಿ
Thank you.
ನೋಡ, ಏನ್ ಗೊತ್ತಾ, ಹುಡುಗರ ಮೇಲೆ ಅಂತ ಕವನ ಬರ್ತೀನ್ರಿ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ. ಹಾ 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 ಬರ್ಲಿ ಚಪ್ಪಾಳೆ ಅಣ್ಣ. ಹೊಡ್ರಿ ಹೊಡ್ರಿ,
ಆ ಬರ್ಲಿ ಚಪ್ಪಾಳೆ.
ಹೊಡ್ರಿ ಜೋರಾಗಿ ಚಪ್ಪಾಳೆ.
ಕಾಣಿಸ್ಲಿಲ್ಲ ಹೊಡ್ರಿ, ಹೇಳ್ತೀನಿ ನೋಡಿ. ಹಾ
ಇನ್ನೊಂಚೂರು ಜೋರಾಗಿ ಚಪ್ಪಾಳೆ ಬರ್ಬೇಕು.
ಆ ಹಂಗಾದ್ರ ಡೈಲಾಗ್ ಹೇಳ್ತಾಳಕಿ.
ಸಾಕ, ನಿಮ್ಮ ಮಂದಿ ಕೂಡ ಹೊಡಸ್ನಿ, ನಮ್ಮ ಮಂದಿ ಅಣ್ಣ ನೀವು ಹೊಡಿಬೇಡ್ರಿ.
ಹಾ,
ಹಾ
ನಮ್ ಹೆಣ್ಮಕ್ಳ ಮೇಲಾಗಿ ಇದು ಅವ್ರಿಗೆ ಸಂಬಂಧಪಟ್ಟಿದ್ದು. ನಾವು ಹೆಂಗ ಬರ್ಬೇಕು ಚಪ್ಪಾಳೆ ಅಂತಂದ್ರ ಇವ್ರು ಏನೂ ಇಲ್ಲ, ಆ ತರ ಸೌಂಡ್ ಬರ್ಬೇಕು.
ಹಾ
ಆ ಬರ್ಲಿ ಚಪ್ಪಾಳೆ ನಮ್ಮ ಹೆಣ್ಮಕ್ಳು.
ಹಾ ಸಾಕ್ ಯಾವ ಸಾಕ್.
ಹೌದು ಹುಲಿಗಳು, ಹೆಣ್ಮಕ್ಳು ಸ್ಟ್ರಾಂಗ್ ಗುರು.
ಹಾ ಸಾಕ್ಯವ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕು.
ಹಾಡ್ಲಾ?
ತಡಿಬೆ, ನಮ್ಮದು ಗರ್ಜನೆ ಹೆಂಗೈತಿ ಕೇಳ ಅಣ್ಣ.
ಹಾ,
ಅದಿರೇನಪ್ಪ ಇದು?
ನಿಮ್ಮಗನೆ ಅಂತ ಚೂರಾಕ ಬರಂಗಿಲ್ಲ. ನಾವ್ ಚಪ್ಪಾಳೆ ಹೊಡಿ ನೋಡ್ರಿ, ಚಪ್ಪಾಳೆ ಹೊಡ್ರಿ, ಹೊಡ್ರಿ
ಹೌದು.
ಹಾ ಹೇಳ.
ಅಣ್ಣ ಚಪ್ಪಾಳೆ ಹೆಂಗ್ ಹೊಡಿತೀರಿ?
ಏ ಅಕ್ಕಿ ಮಾತು ಕೇಳ್ತಿರಲ್ಲ ಮರ ನೀವು.
ಹಾ, ಅಕ್ಕನ ಮಾತು ಕೇಳ್ಬೇಕಲ್ಲ.
ಅಕ್ಕ
ಹೌದು. ಆ ಮತ್ ನಮ್ ತಮ್ದಿರ ಅವರು.
ನಮಗೇನಾರ ಅನ್ನ ಅಣ್ಣ ಅನ್ನಬಾರ್ದ ಒಟ್ಟ.
ಹಾ ಮತ್ತೆ ಯಾಕ
ಅಣ್ಣ ಅಂದೆ ಅಂದ್ರೆ ಯಾವ್ದಾರ ಮಟ್ಟ ಕೈ ಮಾಡಿ ಕರ್ದಂಗ ಆಗೈತಿ, ಬಾಲ್ಯ ಸನ್ಯಾಸಿ ಬಾನಿ ಅಂತ.
ಮತ್ತೆ ಏನ್ ಅನ್ಬೇಕು? ಏನ್ ಅನ್ಬೇಕು?
ಚಕ್ಕ ಮಾಮ ಅನ್ಬೇಕು
ಮಾಮ ಅನ್ಬೇಕಾ ನಿಮಗ? ಬಾ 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 ಬಾ
ಅಂದ ನೋಡ, ಎರಡ್ ಎಕರೆ ಕಬ್ಬಿನ ಹೊಲ ನಿಂದ.
ಮಾಮ.
ನಾ ಎಂದಿದ್ದು ಮಾವ, ಮಾಮ ಅಲ್ಲ.
ಅಲ್ಲ, ಮತ್ ನಾನು ಅದ್ನ ಅಂದಿನಿ.
ಹಾ ಮಾವ ಅಣ್ಣ.
ಅಲ್ಲ, ಇಟ್ಟಿಟ್ ಹುಡುಗರು ಅದಿರಿ.
ಅಪ್ಪಿ ಮೂರ್ತಿ ಚಿಕ್ಕದ,
ಹೌದು ಹುಲಿ, ನೀ ಬ್ಯಾಂಕ್ ಇದ್ರು ಬಿಡು.
ಇಂದಿನ ಮಕ್ಕಳೇ ಪ್ರಜೆಗಳಲ್ಲಪ್ಪ, ಇಂದಿನ ಮಕ್ಕಳೇ ನಾಳಿನ ನಿಮ್ಮಂತ ಹುಡುಗ್ಯಾರಿ ಲವರ್ಗಳು.
ಗೊತ್ತದ, ನೀವ್ ಎಲ್ಲಿಗೆ ಸ್ಟಾರ್ಟ್ ಮಾಡಿರ್ತೀರಿ ಲವ್ ಮಾಡಕ್ ಅನ್ನೋದು ನನಗೆಲ್ಲ ಗೊತ್ತಾಗೈತಿ.
ಹಾ ಹೇಳ, ಈ ಕವನ ಹೇಳ, ಬಡ ಬಡ ಹೇಳ, ಟೈಮ್ ಇಲ್ಲ.
ಆ ಕವನ ಸ್ಪೆಷಲ್ ಆಗಿ ಹುಡುಗರ ಮೇಲೆ ಬರ್ಕಣ ಬಂದಿನ್ನ.
ಹಾ ಹಾ
ಏನ್ ಗೊತ್ತಾ? ಯಾರ್ಯಾರ ಬರತೀರ?
ನಿನ್ನ ಕೈ ಮುಗಿತೀನಿ.
ಯಾಕ?
ಯಾರ್ಯಾರ ಬರ್ತೀರ ಅನ್ಬೇಡ, ಮೊದಲ ಕಬ್ಬು ಕಡಿ ಸೀಸನ್ ಚಾಲೂ ಐತಿ ಈಗ. ಕಬ್ಬು ಕಡಿದು ಬಿಟ್ಟು ಸೀದಾ ಓಸರು ತ್ಯಾಗ ಪಾಳೆ ಹೆಚ್ಚಿಗೆ ವಿಚಾರ ಅವ್ರು.
ನೀ ಒಂದ್ ಸ್ವಲ್ಪ ಮುಂದಿಂದ ಕೇಳ, ಮುಂದಿಂದ.
ಹಾ
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗತೀರ?
ಯಾರೇ ಗೊತ್ತು ಅಪ್ಪಿ, ಬರೋದು ಹೋಗೋದು ಅದು ನಿನ್ನ ಪರ್ಸನಲ್, ನಮಗ್ ಯಾಕೆ ಬೇಕದ? ಹೌದಿಲ್ಲ ನೋಡ್ರಿ, ನಮ್ಮದು ಆಟ ಮಾತಾಡೋರು ನಾವು.
ತಡ್ಕೋ ಇಲ್ಲಿ, ಸ್ವಲ್ಪ ಮುಂದಿನ ಕೇಳು.
ಮುಂದಿಂದ
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗತೀರ, ಬೆನ್ನಿ ಹಂಗ ಇರತೀರ, ಬೆನ್ನಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡ್ದ ಆಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಹಾ ಹಾ ಹಾ
ಹೌದಲ್ಲ? ಹೌದಲ್ಲ?
ನಮ್ಮ ಹುಡುಗರು ಕೂಡ ನೀವು ಹುಡುಗ್ಯಾರ ನಿಯತ್ತಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ?
ನೀವು ಬಾಳ್ ನಿಯತ್ತಾಗಿದ್ರ, ನಮ್ಗ್ ಗೊತ್ತೈತಿ ಎಟ್ ನಿಯತ್ತಾಗಿದ್ದೀರ ಗಂಡ ಮಕ್ಳ ಅನ್ನೋದು.
ಅಪ್ಪಾಜಿ, ನಾವು ನಿಯತ್ತಿದ್ದಲ್ಲೇ ಅಣ್ಣ.
ಹಾ,
ಅಪ್ಪಿ, ನಾ ಏನಾರ ಸಡ್ಲ ಬಿಟ್ರ ಅಣ್ಣ ನಿನ್ನ ತೊಗೊಂಡ ಹೊಕ್ಕ ನಾವ. ಆ ನಮ್ಮನೆ ರುಚಿಗೆ ನೋಡಲ್ಲಿ
ಅವನಿಗೆಲ್ಲ ಅನುಭವ ಆಗೈತಿ ಅಣ್ಣಾಗ,
ಅಣ್ಣ,
ಮಾವಗೆಲ್ಲ ಅನುಭವ ಆಗೈತಿ.
ಮಾವ ಅಣ್ಣ,
ಹಾ, ಅನುಭವ ಆಗೈತಿ.
ಯಾನ ನಿನ್ನ ನೋವು ನನಗೆ ಅರ್ಥ ಆಕೈತಿ, ಕೇಳುವಲ್ಲಿ ಏನು.
ಸಮಾಧಾನ ಮಾಡಕೋ, ಸಮಾಧಾನ ಸಮಾಧಾನ ಆಗ.
ಹಾ
ಅಣ್ಣ ಫುಲ್ ಟೈಟ್ ಆಗ್ಬಿಟ್ಟಾನೀಗ.
ಹೇ ಆ ನನ್ನ ಬಡ ನಿನ್ನ ಹೆಣ ಎತ್ಲಿ ಮಾವ ಅಣ್ಣ.
ಏ ನೀನ್ ಮಾಮ ಅನ್ಬೇಕನ ಮತ್ತ? ಮಾವ ಅನ್ನಂಗಿಲ್ಲ ನಾವು.
ಹಾ Thank you. ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ವೀರು ಅವರ ಕಂಠ ಸಿರಿಯಲ್ಲಿ, ಜೊತೆಗೆ ನನ್ನ ಕಂಠ ಸಿರಿಯಲ್ಲಿ.
ಓಕೆ ಓಕೆ.
ಕಾಡಲ್ಲಿ.